ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಇಷ್ಟು ದಿನ ಆಫೀಸಲ್ಲೇ ವಿಡಿಯೋ ನೋಡಿ ನಿಮಗೂ ಬೋರ್ ಆಗಿರುತ್ತೆ. ಬನ್ನಿ ಇವಾಗ ತೋಟದಲ್ಲಿ ಒಂದು ವಿಡಿಯೋ ಮಾಡೋಣ. ಈ ತೋಟ ಬಂದು ಐವತ್ತು ಎಕರೆ ಇದೆ. ಶ್ರೀಗಂಧ, ಟೀ ಕುಡ್ಡು, ಕಾಫಿ, ತೆಂಗು, ಅಡಿಕೆ ಮತ್ತು ಹಣ್ಣಿನ ಗಿಡಗಳೆಲ್ಲ ಇದೆ. ತೋಟದ ಮಧ್ಯೆ ಒಂದು ಒಳ್ಳೆ ಹೋಮ್ ಸ್ಟೇ ಕೂಡ ಇದೆ. ಇದಿರೋ ಜಾಗ ಬಂದು ಮೈಸೂರಿನ ಎಚ್ ಡಿ ಕೋಟೆ ತಾಲೂಕಲ್ಲಿ ನಾಗರಹೊಳೆಗೆ ಬಹಳ ಹತ್ತಿರ ಇದೆ. ಅಷ್ಟೇ ಅಲ್ಲ, Iruppu falls, Tibetan camp, Veerana Hosalli, Dammanakatte safari, Kabini dam, Taraka dam, jailer safari, boat safari, Chikkadevamma Betta, Nugu falls ಎಲ್ಲಕ್ಕೂ ಕೂಡ ಹೋಮ್ ಸ್ಟೇ ಹತ್ತಿರ ಇರೋದ್ರಿಂದ ಮೈಸೂರು, ಬೆಂಗಳೂರು, ತಮಿಳುನಾಡು ಇನ್ನೂ ಸಾಕಷ್ಟು ಕಡೆಯಿಂದ ಇಲ್ಲಿಗೆ ಪ್ರವಾಸಿಗರು ಬರ್ತಾ ಇರ್ತಾರೆ. ಇನ್ನು ನಾವು ನಮ್ಮ ಈ ತೋಟಕ್ಕೆ ಹೋಗುವಾಗ ಆನೆ ಲದ್ದಿ ದರ್ಶನ ಕೂಡ ಆಯಿತು. ಆಗ್ತಾನೆ ಕಾಡಾನೆ ಪಾಸಾಗಿತ್ತು. ಇನ್ನು ಕಾಡು ಹಂದಿಗಳು ಕೂಡ ಸಿಕ್ಕಿದ್ವು. ಎಲ್ಲವನ್ನ ದಾಟಿ ತೋಟಕ್ಕೆ ಎಂಟರ್ ಆದ್ವಿ. ಇದೊಂದು Wild earth ಅಂತ ನಮ್ಮ ಅಕ್ಕವ್ರದೇ ತೋಟ. ತೋಟದ ಮಧ್ಯೆ ಹೋಮ್ ಸ್ಟೇ. ಬನ್ನಿ ಒಳಗೆ ಹೋಗೋಣ.
Wild earth ಅಂತೇಳಿ ನಾಗರಹೊಳೆ ಮಧ್ಯೆ ಇರೋದು ಇದು. ಕೋಟೆಯಿಂದ ಹತ್ತು ಕಿಲೋಮೀಟ್ರ್ ಆಗ್ತದೆ. ಹಾಗೆ ಹಣ್ಣು ಗಿಡಗಳು ಪಕ್ಷಿಗೆ ಮತ್ತು ಕೃಷಿಗೆ ಭೂಮಿ ವ್ಯವಸಾಯನೂ ಮಾಡ್ತೀವಿ. ಅದ್ರಲ್ಲಿ ಬಂದಂಥ ಆರ್ಗ್ಯಾನಿಕ್ ಉತ್ಪಾದನೆಗಳನ್ನ ನಮ್ಮ ಬರೋಂಥ ಗೆಸ್ಟ್ಗಳಿಗೆ ನಾವು ಅವ್ರಿಗೆ ಊಟಕ್ಕೆ ಉಪಯೋಗಿಸ್ತಿದ್ದೀವಿ. ಜೊತೆಗೆ ಸೌದೆ ಒಲೆ ಊಟನೂ ನಮ್ಮ ಗೆಸ್ಟ್ಗಳಿಗೆ ನಾವು ಪ್ರಾರಂಭಿಸಿದ್ದೀವಿ. ಹಾಗಾಗಿ ಇದು ಕಾಡು ಮಧ್ಯ ಸುತ್ತಾಗಲೂ ಆನೆಗಳು, ಹುಲಿಗಳು, ಕಾಡೆಮ್ಮೆಗಳು, ಜಿಂಕೆಗಳು, ನವಿಲುಗಳು, ನಾನಾ ರೀತಿಯ ವಿವಿಧ ಪಕ್ಷಿಗಳು ನಮ್ಮ ಈ ತೋಟದ ಅಕ್ಕಪಕ್ಕನೇ ಹಗಲ ಸಮಯದಲ್ಲೇ ಕಾಣ್ತವೆ. ಪಕ್ಷಿಗಳಿಗೋಸ್ಕರ ನಾವು ಹಣ್ಣು ಗಿಡಗಳನ್ನು ಹಾಕಿದ್ದೀವಿ. ನೋಡಿ, ಕಲ್ಲು ಜಮೀನೊಳಗಡೆ ಇದ್ದಂಥ ಕಲ್ಲು ಇದು. ಇದ್ರ ಮೇಲೆ ಯಾವಾಗಲೂ ಬಂದು ಹುಲಿ ಕೂತ್ಕೊಳ್ತಿತ್ತು ಸಂಜೆ ಟೈಮಲ್ಲಿ. ನಮ್ಮ ಜಮೀನಲ್ಲಿದ್ದ ಕಲ್ಲು ಇಲ್ಲಿ ತಂದು ಹಾಕಿ ಅದನ್ನ ಟೈಗರ್ ಸ್ಟೋನ್ ಅಂತ ಮಾಡಿದ್ದೀವಿ ಇದು. ಹಾಗೆ ಬನ್ನಿ ಒಳಗಡೆ, ಅದು ಫೋಟೋ ಇದೆ ಹಂಸಲೇಖ ಅವ್ರದ್ದು. ಬನ್ನಿ, ಇದು ಡೈನಿಂಗ್ ಹಾಲು. ಕೆಲವೊಮ್ಮೆ ಕಂಪ್ನಿಯವ್ರು ಬರ್ತಾರೆ, I T ಕಂಪ್ನಿಯವರು, ಅವರು ಇಲ್ಲಿ ಮೀಟಿಂಗ್ ಮಾಡ್ತಾರೆ. ಮತ್ತು ಊಟಕ್ಕೂ ಇದು ಬಳಸ್ಕೊಳ್ತಿದ್ದೀವಿ ಇದು ಇದನ್ನು ಮಾಡಿ. ಈ ಕಡೆ ಮುಂದೆಗಡೆ ಪಾರ್ಕ್ ಅದು, ಗೋಲ್ಗರ್ ಅದು, ಫೈರ್ ಕ್ಯಾಂಪ್ ಎಲ್ಲ ಇದೆ. ಇದು ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಯಾವಾಗಲೂ ಕೋಲ್ಡ್ ಇರ್ತದೆ. ಆ ಕಾರಣದಿಂದ ಯಾವಾಗಲೂ ಇಲ್ಲಿ ಬಂದಂಥ ಗೆಸ್ಟ್ಗಳು ಫೈರ್ ಕ್ಯಾಂಪ್ನ ಭಾಳ ಇಷ್ಟಪಡ್ತಾರೆ.
ಈ ಸುತ್ತ ಫಾರೆಸ್ಟ್ ಅಲ್ವಾ?
ಇದು ಸುತ್ತಲೂ ಫಾರೆಸ್ಟು, ಮಧ್ಯ ಇದು ನಾವು ಮಾಡಿರೋ ತೋಟ, ಇದು ಅಡಿಕೆ ತೋಟ ಅದು. ಈ ಕಡೆ ಗಂಧದ ತೋಟ ಇದೆಲ್ಲ. ಇದೊಂದು ಕಾಟೇಜ್ ಇದು, ನಾಲ್ಕು ಜನ ಇರೋಂಥ ರೂಮ್ ಇದು.
ಒಟ್ಟು ಎಷ್ಟು ರೂಮ್ ಇದೆ?
ಒಟ್ಟು ಇಪ್ಪತ್ತೈದು ಜನಕ್ಕೆ ಅಕಾಮಿಡೇಷನ್ ಇದೆ, ಫ್ಯಾಮಿಲಿ ರೂಮ್ಗಳಿದೆ. ಇಲ್ಲಿ ನೋಡಿ ಒಳಗಡೆ ತೆಗಿಡು ಒಳಗೆ.
ಪೇಂಟಿಂಗ್ ಎಲ್ಲ ಲಾಕ್ ಮಾಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ಹಾಂ, ಆನ್ ಮಾಡಿ ಅಕ್ಕ. ಇದು ಕಾಡು ಪ್ರಾಣಿಗಳದ್ದು ಪೇಂಟಿಂಗ್ ಎಲ್ಲ ಕಡೆನೂ ಏನೋ ಬಿಡಿಸಿದ್ದೀವಿ ರೂಮ್ ಒಳಗಡೆ ಎಲ್ಲ
ಅದು ಕಂಪ್ಲೀಟಾಗಿ ಕಾಡು ಮಧ್ಯೆ ಇರೋ ಥರ.
ಇರೋದನ್ನೇ. ಗೀಜರ್ ಇದ್ದರೆ ಸೌದೆ ಒಲೆಯಿಂದನೇ ಬಿಸಿನೀರು ಬರ್ತದೆ. ಕೆಲವ್ರಿಗೆ ಸೌದೆ ಒಲೆ ನೀರು ಅಂತಂದರೆ ಇಷ್ಟ, ಒಳ್ಳೆಯದು. ಮತ್ತು ಕೂದಲಿಗೆಲ್ಲ ಸೇಫ್ಟಿ ಇರ್ತದೆ, ಯಾವುದು ಕೂದಲು ಉದುರಲ್ಲ ಸೌದೆ ಒಲೆ ನೀರು. ಬಂದವಲ್ಲ ಅದನ್ನೇ ಜಾಸ್ತಿ ಕೇಳ್ತಾರೆ. ಹಾಗಾಗಿ ನ್ಯಾಚುರಲಾಗಿ ಅವ್ರಿಗೆ ಸೌದೆ ಒಲೆ ನೀರನ್ನೇ ಕೊಡ್ತೀವಿ ನಾವು. ಇಲ್ಲಿ ಐದು ಜನ ಇರ್ಬೋದು. ಹೀಗೆ
ಈ ಕಡೆನೇ ಎಂಟ್ರೆನ್ಸ್ ಇದೆ.
ಎಂಟ್ರೆನ್ಸ್ ಇದೆ, ಎರಡು ಕಡೆ ಎಂಟ್ರೆನ್ಸ್ ಇದೆ. ಇದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಇದಕ್ಕೆ ಸೇರಿದಾಗೆ ಇಪ್ಪತ್ತೈದು ಜನ ಉಳ್ಕೋಬೋದು.
ಅಕಾಮಡೇಷನ್ ಇದೆ.
ಅಕಾಮಿಡೇಷನ್ ಇದೆ ಇಪ್ಪತ್ತೈದು ಜನಕ್ಕೆ. ಇಪ್ಪತ್ತೈದು ಜನಕ್ಕೂ ಫುಡ್ ವ್ಯವಸ್ಥೆ ಇರ್ತದೆ. Veg, non veg, breakfast, dinner ಮತ್ತು ಲಂಚು, ಮತ್ತು ಅದ್ರ ಜೊತೆಗೆ ಟೀ, ಕಾಫಿ, ಸ್ನ್ಯಾಕ್ಸು, ಮತ್ತು ಎಲ್ಲ ಅನ್ಲಿಮಿಟೆಡ್ಡು. ಅವ್ರು ಏನು ಕೇಳ್ತಾರೆ ಎಲ್ಲ ಅನ್ಲಿಮಿಟೆಡ್ ಇದೆ. ಎಲ್ಲ ನ್ಯಾಚುರಲ್ ಫುಡ್ಡು, ಆರ್ಗ್ಯಾನಿಕ್ ಫುಡ್ಡು. ನಮ್ಮದು ನಾರ್ತ್ ಇಂಡಿಯನ್ ಫುಡ್ ಇಲ್ಲ, ಜಾಸ್ತಿ ಸೌತ್ ಇಂಡಿಯನ್ ಫುಡ್ಡು. ಮುದ್ದೆ, ರೊಟ್ಟಿ, ನಾಟಿ ಕೋಳಿ ಸಾರು, mutton sambar, chilli chicken, fish sambar, fish kebab, egg bhurji, ಈ ರೀತಿ ತಯಾರು ಮಾಡಿಕೊಡ್ತೀವಿ. ಇಲ್ಲೇ ಇರ್ತಾರೆ ಯಾವಾಗಲೂ. ಫಿಶ್ ಬೇಕು ಅಂದರೆ ನಮ್ಮಲ್ಲಿ ನ್ಯಾಚುರಲ್ ಕಬಿನಿ ಡ್ಯಾಮ್ದು ಫಿಶ್ಶು, ತಾರ್ಕ ಡ್ಯಾಮ್ ಫಿಶ್ ಇದೆ. ಮತ್ತು ನಾಟಿ ಕೋಳಿ ಬೇಕು ಅಂದರೆ ನಮ್ಮ ತೋಟದೇ ನಾಟಿ ಕೋಳಿ ಇದೆ. ಮಟನ್ ಒಳ್ಳೆ ಮಟನ್ ಸಿಗ್ತದೆ ಸ್ಥಳೀಯವಾಗಿ ಇಲ್ಲಿ ಕೋಟೆ ಸಿಟಿ ಹತ್ರ. ಈ ಸ್ಟೈಲೇ ಫುಡ್ಗಳು ನಾವು ತಯಾರು ಮಾಡ್ತೀವಿ. ಅದೇ ಕೋಳಿ ಹಿಡಿದು ಅಡುಗೆ ಮಾಡಿಕೊಡ್ತೀವಿ. ಅದು ಚೈತ್ರ ಕಿಚನ್. ಅಟ್ಯಾಚ್ ಬಾತ್ರೂಮ್ಗಳು ಬಿಟ್ಟು ಎಕ್ಸ್ಟ್ರಾ ಬಾತ್ರೂಮ್ಗಳು ಆ್ಯಡ್ ಮಾಡಿದ್ದೀವಿ, ಗೆಸ್ಟ್ಗಳಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ. ಇದೇ ಸೌದೆ ಒಲೆ, ಇಲ್ಲೇ ನಾವು ಅಡುಗೆ ತಯಾರು ಮಾಡೋದು. ಇದು ಕಿಚನ್ ಏರಿಯಾ. ಇದು ಮನೆ ಒಳಗಡೆ ಕಿಚನ್ ನೋಡಿ. ಅಷ್ಟು ಊಟಕ್ಕೆ ಬೇಕಾದಂಥ ಆಹಾರಗಳನ್ನ, ಪದಾರ್ಥಗಳನ್ನ ನಾವು ಇಲ್ಲೇ ಬೆಳ್ಕೊಳ್ತೀವಿ. ಬೈ ಚಾನ್ಸ್ ಬೇಕು ಅಂತಂದಾಗ ಅಕ್ಕಪಕ್ಕ ತೋಟದವ್ರದ್ದು ಖರೀದಿ ಮಾಡಿ ತಗೊಬಂದು ನಾವು ಊಟಕ್ಕೆ ಉಪಯೋಗಿಸ್ತೀವಿ. ನೋಡಿ, ಇದು ಕಿಚನ್ ರೂಮ್. ಇದು ಎನಿ ಟೈಮ್ ಗೆಸ್ಟ್ಗಳಿಗೆ ಯಾವ ಫುಡ್ ಬೇಕೋ ಅದನ್ನು ನಾವು ಇಲ್ಲಿ ಇದಿರ್ತದೆ, ಸ್ಟಾಕ್ ಇರ್ತದೆ, ಅದನ್ನು ನಾವು ಯಾವ ಅವ್ರು ಯಾವ ಟೈಮ್ಗೆ ಏನು ಕೇಳ್ತಾರೆ ಫುಡ್ಡು ಅದನ್ನ ನಾವು ಮಾಡಿಕೊಡ್ತೀವಿ. ಬೇರೆ ಟೈಮಲ್ಲಿ ನಮ್ಮ ಮಕ್ಕಳು ಇದೆಲ್ಲ ಬಂದಾಗ ಭಾಳ ಜೋಪಾನಾಗಿ ಅವ್ರಿಗೆ ಏನು ಬೇಕು ಫುಡ್ಡು, ಯಾವ ಟೈಮ್ ಬೇಕು ಆ ಟೈಮಲ್ಲಿ ನಾವು ಫುಡ್ಡನ್ನ ರೆಡಿ ಮಾಡಿ ಅವ್ರಿಗೆ ಕೊಡ್ತೀವಿ. ಮತ್ತು ನಮಗೆ ತಮಿಳ್ನಾಡು ಗೆಸ್ಟ್ ಬರ್ತಿದ್ದಾರೆ ಒಂದು ಹದಿನೈದು ಜನ, ಅವ್ರಿಗೆ ಫುಡ್ ರೆಡಿ ಮಾಡ್ತಿದ್ದಾರೆ ನಮ್ಮ ಭಟ್ರು. ಅದು ಕಬಿನಿ ಫಿಶ್ ಅದು. ಆಮೇಲೆ ಇಲ್ಲಿ ನಾಟಿ ಹಸು ಸಾಕಿದ್ದೀವಿ. ಮಕ್ಕಳಿಗೆ ಏನಾದ್ರು ನಾಟಿ ಹಾಲು ಹಸುವಿನ ಹಾಲು ಕೇಳಿದ್ರೆ ಹಸುವಿನ ಹಾಲು ಕೊಡ್ತೀವಿ, ನಾಟಿ ಹಸುವಿನ ಹಾಲು. ನಾಟಿ ಕೋಳಿನ ಗೆಸ್ಟ್ಗಳು ಯಾವ ಕೋಳಿ ಕೇಳ್ತಾರೆ ಆ ಕೋಳಿನ ನಾವು ಅವ್ರಿಗೆ ಹಿಡಿದು ಅಡುಗೆ ಮಾಡಿಕೊಡ್ತೀವಿ. ಆರ್ಗ್ಯಾನಿಕ್ ನಿಂಬೆಹಣ್ಣು ಗಿಡ. ಇದೊಂದು ರೂಮು. ಈಗ ಆಲ್ರೆಡಿ ಗೆಸ್ಟ್ಗಳು ಗೆಸ್ಟ್ ಇದ್ದಾರೆ ಇದರಲ್ಲಿ. ಹಾಂ ನೋಡಿ, ಇದು ಹಾಲು, ಮೀಟಿಂಗ್ ಹಾಲ್ ಇದು. ಸಾಫ್ಟ್ವೇರ್ಗಳು ಮತ್ತು ಕಂಪ್ನಿಯವ್ರು ಬಂದಾಗ ಮೀಟಿಂಗ್ ಹಾಲಿಗೆ ಈ ಬಿಟ್ಕೊಡ್ತೀವಿ ಇದು. ಇದು ಒಂದು ದಿನ ಸ್ಟೇಗೆ ಫರ್ ಹೆಡ್ಡು ಮೂರು ಸಾವಿರ ಮಾಡಿದ್ದೀವಿ.
ಏನೇನು ಇನ್ಕ್ಲೂಡ್ ಆಗುತ್ತೆ ಅಣ್ಣ?
ಅದರಲ್ಲಿ breakfast, lunch, dinner with fire camp, tea, coffee, snacks, accommodation include ಆಗಿ ಇನ್ನು ಎಕ್ಸ್ಟ್ರಾ include ಆಗಿರ್ತದೆ.
Non veg non veg.
Per head
Per head three thousand with veg non veg two two times ಕೊಡ್ತೀವಿ.
veg non veg ಯಾವ್ದು ಬೇಕು ಎಲ್ಲ ಅನ್ಲಿಮಿಟೆಡ್? ಮೂರು ಟೈಮು ಅಂತ ಇದೆ,
ಅನ್ಲಿಮಿಟೆಡ್ ಫುಡ್, ಮೂರು ಟೈಮು ಅನ್ಲಿಮಿಟೆಡ್ ಫುಡ್ಡು, ಮೂರು ಟೈಮು ಅನ್ಲಿಮಿಟೆಡ್ ಫುಡ್ಡು ಕೊಡ್ತೀವಿ ಅವ್ರಿಗೆ.
ಮೂರು ಟೈಮು ಅನ್ಲಿಮಿಟೆಡ್.
ಅದ್ರ ಜೊತೆಗೆ ನಾವು ಬೆಳೆದಿದ್ದಂಥ ಹಣ್ಣುಗಳಿದೆ, ಹಲಸಿನ ಹಣ್ಣಿದೆ, ಮಾವಿನ ಹಣ್ಣಿದೆ, ನೋಡಿ ಅಂಜೂರ ಹಣ್ಣಿದೆ ಬಲ್ದಗಡೆ. ಈ ಬೆಳೆದಂಥ ಹಣ್ಣು ಆ ಸೀಸನ್ಗೆ ಏನು ಬರ್ತದೆ ಹಣ್ಣನ್ನು ನಾವು ಗೆಸ್ಟ್ಗಳಿಗೆ ಕೊಡ್ತೀವಿ ಅವ್ರಿಗೆ. ಬಟ್ ತಗೊಂಡು ಹೋಗ್ಬೋದು ಆ ರೀತಿ, ಅದೇನು ನಾವು ಮಾರಾಟ ಮಾಡಲ್ಲ. ಆ ರೀತಿ ನ್ಯಾಚುರಲ್ ಏನು ಬರ್ತದೆ ಇಲ್ಲಿ ಅವ್ರಿಗೆ ಕಳಿಸ್ಕೊಡ್ತೀವಿ ಅವ್ರಿಗೆ.
ಅಣ್ಣ, ಇದು ಇಲ್ಲೇ ಹತ್ರದಲ್ಲಿ ಸುತ್ತಮುತ್ತ ಕಾಡುಗಳು ಇದಾವೆ
ನೋಡಿ, ಇಲ್ಲಿ ಬಂದಂಥ ಗೆಸ್ಟ್ಗಳಿಗೆ ಚಿಕ್ಕದೇವಮ್ಮ ಬೆಟ್ಟ ಇದೆ, ಕಬಿನಿ ಡ್ಯಾಮ್ ಇದೆ, ತಾರಕ ಡ್ಯಾಮ್ ಇದೆ, ಎಲ್ಲ ಒಂದು ಟೆನ್ ಕಿಲೋಮೀಟ್ರು, ಒಂದು ಟ್ವೆಂಟಿ ಮಿನಿಟ್ಸ್ ಜರ್ನಿ.
ಎಲ್ಲ ಎಲ್ಲ Twenty minutes
ಹಾಗೆ ಇಲ್ಲಿ ಇರ್ಪು ಫಾಲ್ಸ್ ಇದೆ ನಮಗೆ ನಿಯರು, ಟ್ವೆಂಟಿ ಮಿನಿಟ್ಸು ಜರ್ನಿ. ಬಲ್ದಗಡೆ ಹೋದರೆ ಈ ಕಡೆಗೆ ಗುರುಪುರ ಅಂತಿದೆ, ಟಿಬೆಟನ್ ಯೂನಿವರ್ಸಿಟಿ ಇದೆ, ಕ್ಯಾಂಪಸ್ ಇದೆ, ಅದು ನೋಡ್ತಾರೆ. ಇಲ್ಲಿ ವೀರನಹೊಸಳ್ಳಿ ಸಫಾರಿನೂ ಕೊಡಿಸ್ತೀವಿ. ಹಾಗೇ ಲ ಕೋಟೆ ಮುಂದೆ ಹೋದಾಗ ದಮನ್ಕಟ್ಟೆ ಅಂತಿದೆ, ಅಲ್ಲೂ ಸಫಾರಿ ಕೊಡಿಸ್ತೀವಿ ಗೆಸ್ಟ್ಗಳಿಗೆ. ಆನೆಗಳು, ಜಿಂಕೆಗಳು, ಹುಲಿಗಳು ನೀರು ಕುಡಿಯೋಕೆ ಬರ್ತವೆ ಸಮ್ಮರ್ ಟೈಮಲ್ಲಿ. ಜಾಸ್ತಿ ಜನ ತಾರಕ ಡ್ಯಾಮ್ಗೆ ಹೋಗ್ತಾರೆ ಅಲ್ಲಿಗೆ. ಅವರೇನು ಕಬಿನಿ ಡ್ಯಾಮ್ಗೆ ಹೋಗ್ಬಂದ್ರೆ ಕಬಿನಿ ಡ್ಯಾಮ್ನು ತೋರಿಸ್ತೀವಿ. ಅಲ್ಲೇ ನಮ್ಮದು ಒಂದು ಗೆಸ್ಟ್ ಹೌಸ್ ಇದೆ, ಹೋಮ್ ಸ್ಟೇ, ಅಲ್ಲೇ ನಮ್ಮ ಸ್ವಂತ ಇದೆ ಅದು. ಅಲ್ಲಿ ನಮ್ಮ ಹೋದಂಥ ನಮ್ಮ ಮ್ಯಾನೇಜರು ಹುಡುಗರುಗಳು ಡ್ಯಾಮೆಲ್ಲ ತೋರಿಸಿ, ಅವ್ರಿಗೆ ನೀರೆಲ್ಲ ತೋರಿಸಿ, ಆಟ ಆಡಿಸಿ ವಾಪಸ್ ಇಲ್ಲಿಗೆ ಕಳಿಸ್ತಾರೆ. ಸಫಾರಿ ವ್ಯವಸ್ಥೆ ಎಲ್ಲ ನಾವೇ ಮಾಡ್ಕೊಡ್ತೀವಿ. ಗೌರ್ಮೆಂಟ್ ಚಾರ್ಜ್ ಇದೆ, ಗೌರ್ಮೆಂಟ್ ಚಾರ್ಜ್ ಕಟ್ಬಿಟ್ಟು ಅವ್ರಿಗೆ ನಾವು ಸಫಾರಿ ವ್ಯವಸ್ಥೆನ ಬೇಕು ಅಂದರೆ ಮಾಡ್ಕೊಡ್ತೀವಿ. ಅಂತ ಗೆಸ್ಟ್ಗಳು ವಾಕ್ ಮಾಡ್ಬೇಕು ಅಂದರೆ ಎರಡು ಕಿಲೋಮೀಟ್ರ್ ವಾಕ್ ಮಾಡ್ಬೋದು. ಒಳಗಡೆ ರಸ್ತೆ ಮಾಡಿದ್ದೀವಿ, ನಾವು ತೋಟ ಮಧ್ಯದ ಒಳಗಡೆ ಸೇಫ್ಟಿ ಇದೆ.
ಎಲ್ಲ ನಿಮ್ಮ ತೋಟದ ಮಧ್ಯನೇ
ನಮ್ಮ ಹುಡುಗರೇ ಕರ್ಕೊಂಡೋಗಿ ತೋರ್ಸ್ಕೊಂಡು ಬರ್ತಾರೆ. ಹಾಗೆ ಒಂದೊಂದು ಟೈಮು ಎಲಿಫೆಂಟನ್ನು ನೋಡ್ಬೋದು ಅವರು, ಆನೆಗಳು.
ಆನೆ ಸೇಫ್ಟಿ ಇದೆಯಾ ಅಣ್ಣ?
ಸೇಫ್ಟಿ ಇದೆ, ತುಂಬ ಸೇಫ್ಟಿ ಇದೆ.
ಸುತ್ತ ಎಲ್ಲ
ಸುತ್ತಲೂ ಸೇಫ್ಟಿಗೋಸ್ಕರ ಎಲಿಫೆಂಟ್ ಟ್ರೆಂಚ್ ಮಾಡಿದ್ದೀವಿ, ಸೋಲಾರ್ ಫೆನ್ಸ್ ಮಾಡಿದ್ದೀವಿ. ಜೊತೆಗೆ ನಾವು ಜೊತೆಲಿ ಇರ್ತೀವಿ. ಬಂದಂಥ ಗೆಸ್ಟ್ಗಳು ನೋಡಿಕೊಂಡು ತುಂಬ ಖುಷಿ ಪಡ್ತಾರೆ. ಫಾರೆಸ್ಟು ಮತ್ತು ಅನಿಮಲ್ಸ್ ಎಲ್ಲ ಡೇ ಟೈಮೇ ನೋಡ್ಬೋದು. ಮಳೆ ಜಾಸ್ತಿ ಆದಾಗ ಸ್ವಲ್ಪ ಇದಾಗಿ ಇರಲ್ಲ, ರಜೆ ಇದ್ದಾಗ ತುಂಬ ಇರ್ತಾರೆ. ಮಕ್ಕಳಿಗೆ ಸ್ಕೂಲ್ ರಜೆ ಇದ್ದಾಗೆಲ್ಲ ಆಲ್ಮೋಸ್ಟ್ ಇರ್ತಾರೆ. ಸಾ ಯಾವೇರಿ ಸ್ಯಾಟರ್ಡೆ ಸಂಡೇ ಎಲ್ಲ ಫುಲ್ ಆಗಿರ್ತದೆ.
ಎಚ್ ಡಿ ಕೋಟೆ ನಾಗೇಶ್. ಆವಾಗ ಹೋಗುತ್ತೆ ಇರ್ತೀವಿ. So super madam, natural food.